ನಿಮಗೆ ಯಾವುದಾದ್ರೂ ವ್ಯಕ್ತಿಗಳು, ಸನ್ನಿವೇಶಗಳು ನೆನಪಾದರೆ ಅದು ಕೇವಲ ಕಾಲ್ಪನಿಕ. ಕವನದ ಶೀರ್ಷಿಕೆ Pashupati Bettalaada Kathe. ಒಂದೇ ಮಾತ್ರಂ, ಹರಿ ಓಂ. ಇದು ನಾನು ಬೆತ್ತಲಾದ ಕಥನ. ನಾನು ಪಶುಪತಿ ಬೆಟ್ಟ, ಹೆಸರು ಬದಲಾಯಿಸಿಕೊಂಡಿದ್ದೇನೆ. ಉಡುಪಿಯವನು, ಉಡುಪಿಲ್ಲದಿದ್ದರೆ ನಿಮ್ಮ ಹಾಗೆ ಬೆತ್ತಲಾಗುವವನು. ನಾನು ಚಿಕ್ಕವನಿದ್ದಾಗ ನಿಜಕ್ಕೂ ಮಗುವಿನ ಹಾಗೆಯೇ ಇದ್ದೆ. ಶಾಲೆಯಲ್ಲಿ ತುಂಬ ನಗುತ್ತಿದ್ದೆ. ರಫೀಕ್ ಸುಬ್ಬ ಅಂತೋನಿಯೊಂದಿಗೆ ಒಂದೇ ಬೆಂಚಿನಲ್ಲಿ ಕೂತು ಪಾಠ ಕೇಳುತ್ತಿದ್ದೆ. ಅಲ್ಲಿಯ ತನಕ ನಾನು ನನ್ನ ಹೆಸರಿಗೆ ತಕ್ಕಂತೆ ಪಶುವಾಗಿಯೇ ಇದ್ದೆ. ಗೋಮುಖ ವ್ಯಾಘ್ರನಾಗಿದ್ದು ಆಮೇಲೆ. ಕಾಲೇಜು ಸೇರಿದಾಗ ಹುಡುಗಿಯರ ಬಗ್ಗೆ ಮತ್ತು ಅವರ ಲಂಗ ದಾವಣಿ ಕುಪ್ಪಸದ ಬಗ್ಗೆ ಪುಪ್ಪುಸದಲ್ಲಿ ಉಸಿರು ಬಿಗಿಯಾಗುವಷ್ಟು ಕುತೂಹಲವಿತ್ತು ನನಗೆ. ಇದೆಲ್ಲ ವಯೋಸಹಜ ಎಂದು ಆಗ ಭಾವಿಸಿದ್ದ ನನಗೆ ಅದೊಂದು ಕಾಯಿಲೆಯಾಗಿ ಉಳಿದು ಬಿಟ್ಟಿತಲ್ಲ ಎಂದು ನಂತರ ಅನಿಸತೊಡಗಿತು. ಕಾಲೇಜಿನ ಕಾರಿಡಾರ್ನಲ್ಲಿ ಹುಡುಗಿಯರ ಹಿಂದೆ ಸುತ್ತುತ್ತಿದ್ದಾಗ ಗೆಳೆಯನೊಬ್ಬ ಹೇಳಿದ, ಎನ್ ಎಸ್ ಎಸ್ ಸೇರು ಮಜಾ ಇರುತ್ತೆ ಅಂತ. ನನ್ನ ಕಿವಿಗೆ ಅದು ತಪ್ಪಾಗಿ ಕೇಳಿ ನಾನು ಆರ್ ಎಸ್ ಎಸ್ ಸೇರಿದೆ. ನನಗಾಗಿ ನನಗಾಗ ಉಕ್ಕುತ್ತಿದ್ದ ಯೌವನ ಸಂಘದಲ್ಲಿ ನನಗೆ ಸಂಘವಾಯಿತು. ಸ್ವಯಂ ಸೇವಕ ಸಂಘವಾದ ಕಾರಣ ಎಲ್ಲವೂ ಉಚಿತವಾಗಿಯೇ ಇತ್ತು ಬಿಡಿ. ಮುಸಲ್ಮಾನರು ಗಂಡಾಂತರ, ಕ್ರೈಸ್ತರು ಮತಾಂತರ ಎಂದೆಲ್ಲ ನನಗೆ ಅಲ್ಲಿ ಮನವರಿಕೆ ಮಾಡಿದರು. ಸ ನಾತ ನ ಸಂಸ್ಕೃತಿ, ಸನಾತನ ಸಂಸ್ಕೃತಿ, ಮನುಸ್ಮೃತಿ, ಮತ್ತನೇಕ ವಿಕೃತಿ, ಕಾಮ ಮೀಮಾಂಸೆ, ಗೋಮಾಂಸೆ ಎಲ್ಲವನ್ನೂ ನಾನು ಅಲ್ಲಿಯೇ ಕಲಿತೆ. ಮಂಗಳೂರಿನ ಮಾಧವಿ ಕಾಟಿಪಳ್ಳದ ಕಾಸಿಂ ಜೊತೆ ಪಾಂಗಾಳದ ಪಾಂಡುರಂಗ ಭವನದಲ್ಲಿ ಐಸ್ ಕ್ರೀಮ್ ಮೆಲ್ಲುತ್ತಿದ್ದಾಗ ಅವರಿಬ್ಬರನ್ನೂ ಪೊಲೀಸರಿಗೊಪ್ಪಿಸಿ ಲವ್ ಜಿಹಾದ್ ತಡೆದು ನನ್ನ ಧರ್ಮ ರಕ್ಷಿಸಿದ ಕೀರ್ತಿ ನನಗೇ ಸಲ್ಲಬೇಕು. ಪ್ರೇಮಿಗಳ ದಿನ ಬಸ್ಸಿಗೆ ಕಾಯುತ್ತಿದ್ದ ಜೋಡಿಯ ಮೇಲೆ ದಾಳಿ ಮಾಡಿದಾಗ ನಾವು ಅಣ್ಣ ತಂಗಿ ಎಂದು ಎಷ್ಟೇ ಹೇಳಿದರು ಅವರ ತಂದೆ ತಾಯಿ ಅಂದು ಬಂಧುಗಳು ಸ್ವತಃ ಪೊಲೀಸ್ ಠಾಣೆಗೆ ಬಂದು ವಾದ ಮಾಡಿದರು. ಹೈದರಾಬಾದ್ ಫೊರೆನ್ಸಿಕ್ ಲ್ಯಾಬ್ನಿಂದ ಡಿ ಎನ್ ಎ ರಿಪೋರ್ಟ್ ಬರುವ ತನಕ ನಾವು ಅವರನ್ನು ಬಿಟ್ಟಿರಲಿಲ್ಲ, ಗೊತ್ತಾ? ನನಗೂ ಮದುವೆಯಾಯಿತು. ಹೆಂಡತಿಯಂತೂ ಪದ್ಮನೇನಿ. ಹೀಗೆಲ್ಲ ಇರುತ್ತಾ ನನಗೆ ರಾಜಕಾರಣ ಸೆರಗು ಬೀಸಿ ಕರೆಯಿತು. ನಾನು ಪ್ರತಿನಿಧಿಯಾಗಿ ಆಯ್ಕೆಯಾದೆ. ಜನಸಂಪರ್ಕ ಜಾಸ್ತಿ ಆಯಿತು, ಹೆಂಡತಿ ಮಕ್ಕಳು ಬೋರಾಯಿತು, ಸಖಿಯರ ಸಹವಾಸವು ಜೋರಾಯಿತು. ಹೆಂಡತಿಗೆ ನನ್ನ ಬಗ್ಗೆ ಅಸಹನೆ ಹೆಚ್ಚಾಗಿ ನನ್ನಿಂದ ಆಕೆ ಹುಚ್ಚಾಗಿ ಮಹಾನಗರದ ಮಹಡಿಯೊಂದರಲ್ಲಿ ಪ್ರಾಣ ತೆಗೆದುಕೊಂಡಳು. ಅಲ್ಲಿಗೆ ನಾನು ಬೆತ್ತಲಾದೆ, ನನ್ನ ಕಥೆ ಮುಗಿಯಿತು, ಜೈಲಿಗೆ ಹೋಗಬೇಕಾಯಿತು ಎಂದೆಲ್ಲ ಹತಾಶನಾಗಿ ಕೂತಿದ್ದೆ. ಆದರೆ ನಮ್ಮೂರಿನ ಮೇಷ್ಟ್ರ ಮಗ ಭಾಸ್ಕರ್ ಫೆರ್ನಾಂಡಿಸ್ ಅಲ್ಲಿಂದಿಲ್ಲಿಗೆ ನನ್ನನ್ನು ಬಚಾವ್ ಮಾಡಿದರು. ಉಕ್ಕಿ ಹರಿದ ಯಮುನೆಯಲ್ಲಿ ಆ ಪ್ರಕರಣ ಕೊಚ್ಚಿ ಹೋಯಿತು, ಪ್ರಿಯೆಯ ಪದ್ಮನಯನ ಮುಚ್ಚಿ ಹೋಯಿತು.
ಸಂಘದವರು ಪ್ರತಿನಿಧಿಗಳಾಗಬೇಕಾದರೆ ಸದಾ ಸುಳ್ಳು ಹೇಳಬೇಕು, ಜನರನ್ನು ಪ್ರಚೋದಿಸಬೇಕು, ಭಾವನೆ ಕೆರಳಿಸಬೇಕು, ಕತ್ತಿ ಎಸೆಯಬೇಕು, ಎತ್ತಿ ಕತ್ತಿ ಮಸೆಯಬೇಕು, ಎತ್ತಿ ಕಟ್ಟಬೇಕು. ಹೀಗೆಲ್ಲ ಮಾಡಿ ನಾವು ಗೆದ್ದು ಬರಬೇಕು. ಜನರ ನಿತ್ಯದ ಬದುಕು ಬವಣೆ ನಮಗೆ ಚುನಾವಣೆಯ ವಿಷಯವಲ್ಲ ಎಂಬುದು ಜನರಿಗೂ ಗೊತ್ತು. ನಾನು ಕಲ್ಲು ಹೊಡೆದಾಗ ಉಡುಪಿಯ ಚರ್ಚಿಗೆ ಅದು ಕೇವಲ ಚುನಾವಣೆಯ ಖರ್ಚಿಗೆ ಎಂದು ಮಾನ ಉಳಿಸಿದ ಫೆರ್ನಾಂಡಿಸ್ಗೂ ಅವರ ಫೆವಿಕಾಲ್ ಹೆಂಡತಿಗೂ ಹೇಳಿ ಸಮಾಧಾನಪಡಿಸಿದ್ದೆ. ಧನಪಾಲ ಚೂರ್ಣ ನನ್ನ ಸಂಘದ ಗೆಳೆಯ. ಒಂದು ದಿನ ಹೊತ್ತು ಕನಕುವ ಹೊತ್ತಿನಲ್ಲಿ ಆತ ಫೋನ್ ಮಾಡಿ ಹೇಳಿದ, ದನ ಸಾಗಾಟ ಮಾಡುತ್ತಿದ್ದ ಟೆಂಪೋ ಅಡ್ಡ ಹಾಕಿದ್ದೇವೆ, ಹಾಜಬ್ಬ ಹಸನಪ್ಪರನ್ನು ಥಳಿಸಿದ್ದೇವೆ, ಗೋಮಾತೆಯನ್ನು ತಲುಪಬೇಕಾದ ಜಾಗಕ್ಕೆ ಕಳಿಸಿದ್ದೇವೆ, ಸ್ವಲ್ಪ ಮಾಂಸವನ್ನು ಉಳಿಸಿದ್ದೇವೆ, ಇನ್ನೇನು ಮಾಡಲಿ ಎಂದು ಕೇಳಿದ. ನಾನು ತಕ್ಷಣ ಅಲ್ಲಿಗೆ ಧಾವಿಸಿದೆ. ಇಬ್ಬರ ಅಂಗಿ ಆಗಲೇ ಕಳಚಿತ್ತು. ನಾನು ಲುಂಗಿಯನ್ನು ಕಿತ್ತು ಬಿಸಾಡಿ ಎಂದು ಆದೇಶ ನೀಡಿದೆ ಮತ್ತು ನೋಡಿದೆ. ಹಾಜಬ್ಬ ಹಸನಪ್ಪ ಇಬ್ಬರು ಬೆತ್ತಲೆ. ವಯಸ್ಸಿಗೆ ಮೀರಿದ ಮುಪ್ಪು, ಸುಕ್ಕುಗಟ್ಟಿದ ಕೈಕಾಲು, ನಮ್ಮ ಕಾರ್ಯಕರ್ತರ ವಧೆ ತಿಂದು ರಕ್ತ ಒಸರುತ್ತಿದ್ದ ಗಾಯಗಳು, ಬೆನ್ನಿಗೆ ಅಂಟಿಕೊಂಡ ಹೊಟ್ಟೆ, ಮುಖದಲ್ಲಿ ಅಸಹಾಯಕ ರೋದನ. ಅರವತ್ತು ದಾಟಿದ ಮೇಲೆ ನನ್ನ ಶಿಶ್ನವು ಹೀಗೆಯೇ ಸೊರಗಿದರೆ ಎಂದು ಕಲ್ಪಿಸಿಕೊಂಡು ಒಮ್ಮೆ ದಂಗಾದೆ. ಎಲ್ಲವನ್ನು ಮರೆ ಇದು ಭಾಗ ಎರಡು. ಎಲ್ಲವನ್ನು ಮರೆತು ಮೊನ್ನೆ ಟಿವಿ ನೋಡುತ್ತಾ ಕೂತಿದ್ದೆ. ಅದ್ಯಾವುದೋ ಒಂದು ಚಾನೆಲ್ನಲ್ಲಿ ನನ್ನ ಹಾಗೆಯೇ ಕಾಣುವ ಒಬ್ಬ ಹಾಸಿಗೆಯ ಬಳಿ ನಗ್ನವಾಗಿ ನಿಂತಿದ್ದ. ಹೌದು, ಅಪ್ಪಟ ನನ್ನ ಹಾಗೆಯೇ ಇದ್ದ. ಜಗತ್ತಿನಲ್ಲಿ ಒಂದೇ ರೀತಿ ಕಾಣಿಸುವ ಏಳು ಜನರು ಇರುತ್ತಾರೆ ಮಗು ಎಂದು ಅಮ್ಮ ಹೇಳಿದ್ದು ನೆನಪಾಯಿತು. ಹಾಗಾದರೆ ಅದು ನಾನಲ್ಲ ಎಂದು ನನಗೆ ನಾನೇ ಸಮಾಧಾನ ಹೇಳಿದೆ. ಆದರೆ ಟಿವಿಯಲ್ಲಿದ್ದ ನಗ್ನ ಮಾನವ ಕಳಚಿಟ್ಟ ಬಟ್ಟೆಗಳು ನನ್ನವೇ. ಬಿಳಿ ಪಾಯಜಾಮ, ಅದೇ ಬಣ್ಣದ ಕುರ್ತಾ ಮತ್ತು ಕ್ಯಾಲ್ವಿನ್ ಕ್ಲೈನ್ ಕಂಪನಿಯ ಕೇಸರಿ ಲಂಗೋಟಿ. ಹಾಸಿಗೆಯಲ್ಲೊಬ್ಬಳು ಚಂದದ ಹುಡುಗಿ ನನ್ನನ್ನು ಕಂಡು ಅಸಹ್ಯಪಟ್ಟು, ನೀನು ಮನುಷ್ಯನಂತೆ ಕಾಣಿಸುತ್ತಿಲ್ಲ ಎಂದು ಓಡಿ ಹೋಗಿ ಬಾತ್ರೂಮ್ನಲ್ಲಿ ಬಾತ್ರೂಮ್ನಲ್ಲಿ ಅವಿತುಕೊಂಡಳು. ನಾನು ಆಗಲೂ ನಾನು ಆಗಲೂ ಬೆತ್ತಲೆ ನಿಂತಿದ್ದೆ. ಟಿವಿಯಲ್ಲಿ ಬಂದವನು ನಾನೇ ಇರಬಹುದೇ ಎಂಬ ಅನುಮಾನ ಬಂದು ಮೈ ಬೆವರಿತು. ನಾನು ಇಷ್ಟು ಬೇಗ ಬೆತ್ತಲಾಗಿ ಬಿಟ್ಟೆನೆ ಎಂದು ಕುಳಿತಲ್ಲೇ ಕಂಪಿಸಿದೆ. ಕನ್ನಡಿ ಎದುರು ಬಂದು ನಿಂತೆ. ಬಟ್ಟೆಗಳನ್ನು ಕಳಚಿ ಎಸೆದೆ. ಕನ್ನಡಿಯೊಳಗೆ ನನ್ನಂತೆಯೇ ಒಬ್ಬನಿದ್ದ. ಮೈ ತುಂಬ ರೋಮಗಳು, ರಕ್ತ ಬೆವರಿನ ವಾಸನೆ. ಆ ಹುಡುಗಿ ಹೇಳಿದ್ದು ನಿಜವೇ ಇರಬೇಕು. ನಾನು ಮನುಷ್ಯನಂತಿಲ್ಲ, ಮೃಗದಂತೆ ಕಾಣಿಸುತ್ತಿದ್ದೇನೆ. ಕನ್ನಡಿಯಲ್ಲಿ ನನ್ನ ಬಿಂಬದ ಹಿಂದೆ ಇಬ್ಬರು ಇಣುಕುತ್ತಿದ್ದಾರೆ. ನನ್ನನ್ನು ನೋಡಿ ಮುಸಿ ಮುಸಿ ನಗುತ್ತಾ ಮುಖ ಮುಚ್ಚಿಕೊಳ್ಳುತ್ತಿದ್ದಾರೆ. ಕಣ್ಣುಜ್ಜಿಕೊಂಡು ನೋಡಿದೆ, ಇದು ಕನಸಲ್ಲ. ಇಬ್ಬರು ಶ್ವೇತವಸ್ತ್ರಧಾರಿಗಳು, ನನ್ನ ತಂದೆಯ ಪ್ರಾಯದವರು. ಅವರಂತೆಯೇ ಬಿಳಿಯಾದ ಪಂಚೆ ಮತ್ತು ಅರ್ಧ ತೋಳಿನ ಬಿಳಿ ಅಂಗಿ. ಆ ಮುಖಗಳ ನೆನಪಾಗಿ ಬೆಚ್ಚಿ ಬಿದ್ದೆ. ಅಯ್ಯೋ, ಈ ಕನ್ನಡಿಯಲ್ಲಿ ನನ್ನ ಹಿಂದಿರುವುದು ಹಾಜಬ್ಬ ಹಸನಪ್ಪ. ಅಂದು ನನ್ನೂರ ನಡುಬೀದಿಯಲ್ಲಿ ನಾನೇ ಅವರನ್ನು ಬೆತ್ತಲು ಮಾಡಿದ್ದೆ. ಈಗ ನಾನು ಜಗತ್ತಿನ ಎದುರು ಸಂಪೂರ್ಣ ನಗ್ನವಾಗಿ ನಿಂತಿದ್ದೇನೆ. ಛೇ, ತಂತ್ರಜ್ಞಾನ ಎಷ್ಟು ಮುಂದುವರೆದಿದೆ. ನಾನು ಎಷ್ಟೊಂದು ಬೇಗ ಬೆತ್ತಲಾದೆ. ನಾನು ಎಷ್ಟೊಂದು.